Because I'm from Hyderabad, I have come alone, and today I hope I'm a part of all of your family. And uh, thank you. <laughs> that's, that's about the message I wanted to say.
ವೀಕ್ಷಕರೇ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಅದೇನೋ ಅಂತಾರಲ್ಲ, ಜನ್ಮಭೂಮಿ ಹಾಗೂ ಕರ್ಮಭೂಮಿ ಅಂತ, ಇದನ್ನು ಹೇಳ್ತಾ ಈ ಕಾರ್ಯಕ್ರಮನ ಶುರು ಮಾಡೋಣ. ಅದೇನೋ ಅಂತಾರಲ್ಲ, ಎಷ್ಟೇ ದೊಡ್ಡವರಾದರೂ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಹಿಂದೆ ಬಂದಿದ್ದ ದಾರಿನ ಮಾತ್ರ ಮರಿಬಾರ್ದು. ನೀವು ನೋಡ್ತಾರಂಥ ಈ ಕಿರಿಕ್ ಪಾರ್ಟಿ ಸಿನಿಮಾ ಎಷ್ಟೋ ಜನ ಹುಡುಗರು ಹುಡುಗಿರಿಗೆ ಈ ಮೂವಿ ರಿಲೀಸ್ ಆಗಿದಾಗ ತುಂಬಾ ಇಷ್ಟ ಆಗಿರುತ್ತೆ. ಒಂದು ರೀತಿ ಕಾಲೇಜ್ ಲೈಫ್ ಅನ್ನೋದು ಹೇಗಿರುತ್ತೆ ಅನ್ನೋದನ್ನು ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಮುಖ್ಯವಾಗಿ ಎರಡು ಸಾವಿರದ ಹದಿನಾರರಲ್ಲಿ ರಿಲೀಸ್ ಆದಂಥ ಈ ಸಿನಿಮಾದಿಂದ ಎಷ್ಟೋ ಜನ ಕಲಾವಿದರ ಬದುಕು ಬದಲಾಗಿದೆ ಬಿಡಿ. ದುಡ್ಡು ಮಾಡಿದ್ದಾರೆ, ಹೆಸರು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಸಾನ್ವಿ ಜೋಸೆಫ್ ಅನ್ನೋ ಪಾತ್ರದಲ್ಲಿ rashmika mandanna ಅವರು ಕನ್ನಡ ಚಲನಚಿತ್ರದ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರು ಹಾಗೂ ಒಳ್ಳೆ ಹೆಸರು ಕೂಡ ಮಾಡಿದ್ರು. ಅದಾದಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಚಮಕ್ ಅನ್ನೋ ಸಿನಿಮಾದಲ್ಲಿ ನಟಿಸಿದ್ರು. ಈಕೆ ವಿರುದ್ಧ ಎಷ್ಟೋ ಜನ ಕನ್ನಡಿಗರು ವಿರುದ್ಧ ಬಿದ್ದಿದ್ದಾರೆ ಬಿಡಿ, ಅವಳು ಬೇಕು ಅಂತ ಮಾತಾಡ್ತಾರೋ ಅಥವಾ ಕಾಂಟ್ರವರ್ಸಿ ಆಗಲಿ ಅಂತ ಮಾತಾಡ್ತಾರೋ ಅಂತ. ಹೀಗಾಗಿ ಮತ್ತೆ ಇದೇ rashmika mandanna ಅವರ ವಿರುದ್ಧ ಕನ್ನಡಿಗರು ಕೋಪಗೊಂಡಿದ್ದಾರೆ. ಅವ್ರು ಹೇಳೋ ಪ್ರಕಾರ ಏನು ಅಂತಂದರೆ, ಅನ್ನ ಹಾಕಿರೋ ಮನೆಗೆ ದ್ರೋಹ ಮಾಡ್ತಾ ಇದ್ದಾರೆ ಅಂತ ಇದ್ದಾರೆ. ಕೊಡಗಿನ ಯುವತಿ ಕನ್ನಡದ ಅಥವಾ ಕರ್ನಾಟಕದ ಕ್ರಶ್ ಅಂತಿದ್ದವರು ಈಗ ನ್ಯಾಷನಲ್ ಕ್ರಶ್ ಆಗಿದ್ದಾರೆ. ದಕ್ಷಿಣ ಭಾರತದ ಸಿನಿಮಾ ಇಂಡಸ್ಟ್ರಿನಲ್ಲಿ ತುಂಬ ಹೆಸರು ಮಾಡಿ ಈಗ ಉತ್ತರ ಭಾರತ ಅಂದರೆ ಬಾಲಿವುಡ್ನಲ್ಲೂ ತುಂಬಾ ಹೆಸರು ಮಾಡ್ತಾ ಇದ್ದಾರೆ. ನಮ್ಮ ಹುಡುಗಿ ಅಂತ ಬೆಳೆಸಿದ ಕನ್ನಡಿಗರೇ ಈಗ ಆಕ್ರೋಶ ತೋರಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ, ಇತ್ತೀಚೆಗೆ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಹೇಳ್ಕೊತಾರೆ, ನಾನು ಹೈದರಾಬಾದ್ನವಳು, ಹೈದರಾಬಾದ್ನಿಂದ ಒಬ್ಬಳೇ ಬಂದಿದ್ದೀನಿ, ನನ್ನನ್ನು ನೀವೆಲ್ಲ ಒಪ್ಕೊಂಡು ಬೆಳೆಸ್ತಾ ಇದ್ದೀರಾ ಅಂತ ಹೇಳ್ಕೊತಾರೆ.
Because I'm from Hyderabad, I have come alone, and today I hope I'm a part of all of your family. And uh, thank you. <laughs> that's, that's about the message I wanted to say.
ಈ ಏಳು ಸೆಕೆಂಡ್ ಇರೋ ವಿಡಿಯೋ ನೋಡಿ ಕನ್ನಡಿಗರಿಗೆ ತುಂಬಾ ಬೇಜಾರಾಗಿದೆ ಹಾಗೂ ಅವರೆಲ್ಲ ತಿರುಗಿ ಬಿದ್ದಿದ್ದಾರೆ. ವ್ಯಾಲೆಂಟೈನ್ಸ್ ಡೇ ದಿನ ಅಂದರೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ವಿಕ್ಕಿ ಕೌಶಲ್ ಅವ್ರು ನಟಿಸಿರೋಂಥ ಚವ್ವಾ ಸಿನಿಮಾ ಅಥವಾ ಚಾವಾ ಸಿನಿಮಾ ರಿಲೀಸ್ ಆಗಿತ್ತು. ಅದರಲ್ಲಿ ಇವರು ಮಾತಾಡಿದರು. ಅಂದರೆ ಒಂದು ಪ್ರಮೋಷನ್ ಕಾರ್ಯಕ್ರಮದಲ್ಲಿ ಮಾತಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಇದ್ದರು. ಅದರಲ್ಲಿ ಎ ಆರ್ ರೆಹಮಾನ್ ಕೂಡ ಒಬ್ಬರು. ಈ ಸಂದರ್ಭದಲ್ಲಿ ಅವ್ರು ಏನು ಮಾತಾಡಿದ್ರು, ಆ ಏಳು ಸೆಕೆಂಡ್ ವಿಡಿಯೋ ಅದು ಎಷ್ಟು ವೈರಲ್ ಆಯಿತು ಅಂದರೆ ಫುಲ್ ವಿಡಿಯೋ ವೈರಲ್ ಆಗಿಲ್ಲ. ಇದರಿಂದ ನೆಟ್ಟಿಗರು ಅಥವಾ ಕನ್ನಡದವರು ತುಂಬಾ ಕೋಪಗೊಂಡಿದ್ದಾರೆ. ಅದರಲ್ಲೊಬ್ಬ ಉತ್ತರ ಭಾರತದ ಅಭಿಮಾನಿನೇ ಹೇಳಿದ್ದಾನೆ ಟ್ವೀಟ್ ಮೂಲಕ, ನೀವು ಕನ್ನಡಿಗರಿಂದ ಆವಾಗವಾಗ ಆಕ್ರೋಶಕ್ಕೆ ಒಳಗಾಗೋದು ತುಂಬ ನೋವು ತ ನೋವಾಗುತ್ತೆ ಅಂತ, ಆದರೆ ನೀವು ಈ ರೀತಿ ಮಾತಾಡೋದನ್ನ ನೋಡಿದ್ರೆ ಅವ್ರು ಮಾತಾಡೋದೇ ಸರಿ ಅನಿಸುತ್ತೆ ಅಂತ ರೆಸ್ಪಾಂಡ್ ಮಾಡಿದ್ದಾನೆ. ಇನ್ನೊಬ್ಬರು ಯಾರೋ ಕಾಮೆಂಟ್ ಹಾಕಿದ್ದಾನೆ, even Karnataka doesn't need her, ಅಂದರೆ ಕರ್ನಾಟಕದವ್ರಿಗೂ ಅವಳ ಅವಶ್ಯಕತೆ ಇಲ್ಲ ಹಾಗೂ ಹೈದರಾಬಾದ್ಗೆ ಗಿಫ್ಟ್ ಹಾಕಿ ಕೊಟ್ಟಿದ್ದೀವಿ ಅಂತ ಅಂದ್ಕೊಳ್ಳಿ ಅಂತ ಟ್ವೀಟ್ ಮಾಡಿದ್ದಾನೆ. ಇನ್ನು ಕೆಲವರು ಬೇರೆನೇ ಥರ ಟ್ವೀಟ್ ಮಾಡಿದ್ದಾರೆ. ಏನಂದರೆ, ರಶ್ಮಿಕಾ ವಿಜಯ್ ದೇವರಕೊಂಡ ಅವ್ರನ್ನ ಮದುವೆ ಆಗ್ತಾ ಇದ್ದಾರೆ ಹಾಗೂ ಅವರು ಹೈದರಾಬಾದಲ್ಲಿರೋದ್ರಿಂದ ಹೈದರಾಬಾದ್ನವರು ಅಂತ ಹೇಳ್ಕೊಂಡಿದ್ದಾರೆ ಅಂತ. ಏನೇ ಆಗಲಿ, rashmika mandanna ಅವರ ಹಿನ್ನೆಲೆ ನೋಡಿದ್ರೆ ಕರ್ನಾಟಕದ ಕಾಶ್ಮೀರ ಅಂತ ಕರೆಯೋ ಕೊಡಗು ಜಿಲ್ಲೆಯ ವಿರಾಜ್ಪೇಟೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹುಟ್ಟುತ್ತಾರೆ. ಹಾಗೂ ಅವ್ರ ಪೋಷಕರು ಅಲ್ಲಿ ಕಾಫಿ ಎಸ್ಟೇಟ್ ಇದೆ, ಆ ಬಿಸ್ನೆಸ್ ನಡೆಸ್ತಾ ಇದ್ದಾರೆ.
ರಶ್ಮಿಕಾ ಅವರು ಇಷ್ಟರ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ ವಿರಾಜಪೇಟೆಯ ಪಾತ್ರನೂ ಕೂಡ ಇದೆ ಅಂತ ಹೇಳ್ತಾರೆ. ಹಾಗೂ ಆ ಊರಿನವ್ರಿಗೆ ಅದ್ರ ಬಗ್ಗೆ ಹೆಮ್ಮೆನೂ ಇದೆ. ಆದರೆ ಒಂದೇ ಎಲ್ರಿಗೂ ಇರೋ ಕಟ್ಟ ಕಡೆಯ ಅಥವಾ ಒಂದು ಘೋರ ಪ್ರಶ್ನೆ ಏನು ಅಂದರೆ, ಎಲ್ಲಿ ಹೋದ್ರೂ ಕನ್ನಡದ ಬಗ್ಗೆ ಹೇಳ್ಕೊಡಲ್ಲ, ಕನ್ನಡಿಗರ ಬಗ್ಗೆ ಅಗೇನ್ಸ್ಟಾಗಿ ಮಾತಾಡೋದು ಅಥವಾ ಅವರು ಬೆಳೆದಂಥ ಕನ್ನಡ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ನನಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ಮಾತಾಡೋದು ಎಲ್ರಿಗೂ ನೋವು ತರೋಂಥ ಸಂಗತಿಯಾಗಿ ಅದ್ರ ಬಗ್ಗೆ ತುಂಬಾ ಆಕ್ರೋಶ ತೋರಿಸ್ತಾ ಇದ್ದಾರೆ. ಆದರೆ ಇವ್ರನ್ನ ಸಪೋರ್ಟ್ ಮಾಡೋಂಥ ಕೆಲವರು ಫ್ಯಾನ್ಸ್ ಕೂಡ ಇದ್ದಾರೆ. ಏನೇ ಇರಲಿ ವೀಕ್ಷಕರೇ, ನಿಮ್ಗೆ ಏನು ಅನಿಸುತ್ತೆ? ಯಾಕಂದರೆ ಕರ್ನಾಟಕದಿಂದ ಕನ್ನಡ ಚಲನಚಿತ್ರದಿಂದ ಬೆಳೆದು ಬಂದವರು ಈ ರೀತಿ ಕನ್ನಡದ ಬಗ್ಗೆ ಮಾತೇ ಆಡೋಲ್ಲ ಅಂತಂದರೆ ಅದು ನಿಮಗೂ ಆಗಲಿ ಅಥವಾ ಯಾರಿಗೇ ಆಗಲಿ ಸಾಮಾನ್ಯವಾಗಿ ನೋವು ತರೋಂಥ ಸಂಗತಿನ ಅಥವಾ ಅವ್ರ ಇಷ್ಟನಾ ಅದು? ನಿಮ್ಗೇನು ಅನಿಸುತ್ತೆ? ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.